ನೋಡಿ ಫ್ರೆಂಡ್ಸ್, ಇದು ಆಕಾಶ ಮೆಣಸಿನ್ಕಾಯಿ ಅಂತ ಹೇಳ್ಬಿಟ್ಟು ಹೇಗೋ ಬಂದು ಮನೆ ಹತ್ರ ನಾಟಿ ಆಗಿಬಿಟ್ಟಿದೆ. ಗಿಡ ತುಂಬ ಹೂಗಳು, ಕಾಯಿಗಳು, ಮನೆಗಾಗೋಷ್ಟು ಇದರಲ್ಲೇ ಬಿಡ್ತಾ ಇದೆ ಸದ್ಯಕ್ಕೆ. ಕಾಂಪೌಂಡ್ ಇರೋದ್ರಿಂದ ಯಾರೂ ಬರಲ್ಲ, ಕಿತ್ಕೊಂಡು ಹೋಗಲ್ಲ. ಇನ್ನೊಂದು ನೋಡಿ ಫ್ರೆಂಡ್, ಇದರ ವಿಶೇಷತೆ ಹಣ್ಣಾದ್ರೂ ಕೆಳಗಡೆ ಬೀಳಲ್ಲ ಅಷ್ಟು ಬೇಗನೆ. ಸುಮಾರು ಅಂದರೆ ಒಂದು 40 ಹಣ್ಣು ಮೇಲಿದೆ ನೋಡಿ. ಒಣಗ್ತಾ ಇದೆ ಇದು ಆಲ್ರೆಡಿ. ಇದು ಅಷ್ಟೇ ಒಣಗ್ಲಿಕ್ಕೆ ಬಂದಿದೆ, ಅದು ಒಣಗಿದೆ. ಆಕಾಶ ಮೆಣಸಿನ್ಕಾಯಿ. ಮನೆ ಹತ್ರ ನಾಟಿ ಮಾಡಿರೋ ಒಂದು ಮೆಣಸಿನ ತೋಟ. ಹಾಗೆ ಇದರಲ್ಲಿ 3 ಥರದ ಗಿಡ ಇದೆ. ಚಪ್ರದ ಅವರೆಕಾಯಿ, ಅಲಸಂದೆಕಾಯಿ. ಅಲ್ಲಿ ಸ್ವಲ್ಪ ಮುಂದೆ ನೋಡಿ ಬದನೆ ಗಿಡ ಇದೆ. ಇದ್ರ ಒಳಗಡೆ ಹಾಗಲ್ ಗಿಡ ಇದೆ. ಅದು ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇದ್ರೊಳಗಡೆ ಎಲ್ಲೋ ಹಾಗಲ್ ಗಿಡ ಇದೆ, ಕಾಣ್ತಾ ಇಲ್ಲ. ಯಾವಾಗಾದ್ರೂ ಕೀಳ್ಬೇಕು, ಹುಡುಕ್ಬೇಕು ಯಾವಾಗಾದ್ರೂ. ಹೇಗಿದೆ ನಮ್ಮ ಕೃಷಿ ತೋಟ, ಕೈ ತೋಟ, ಮನೆ ಹತ್ರ ಕೈ ತೋಟ.
ಚೆನ್ನಾಗಿದೆ ಫ್ರೆಂಡ್. ಚೆನ್ನಾಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ ನನ್ನ ಚಾನಲಿಗೆ. ಅಷ್ಟಲ್ಲದೆ ಒಂದು ಹೂವಿನ ಗಿಡ ಬೇರೆ ಇದೆ. ಇದೇನು ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಇದೊಂದು ಶೋ ಗಿಡ, ಇದರಲ್ಲಿ ಫ್ಲವರ್ ಹಾಕುತ್ತೆ. ಇದು ಸ್ವಲ್ಪ ಹುಳುವಾಗಿದೆ. ಹೂವು ಆಗ್ತಾ ಇದೆ. ಇನ್ನು ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇದೆ. ಸ್ವಲ್ಪ ಹುಷಾರಿಲ್ಲದಿರೋ ಕಾರಣ ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಿಲ್ಲ, ಮಾಡಬೇಕು ಫ್ರೆಂಡ್. ಇದು ನನ್ನ ಮನೆಯ ಚಿಕ್ಕದಾದ ಕೈತೋಟ. Okay, thank you friend. ಯಾರೆಲ್ಲ ನೋಡಿದ್ರೆ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.